ನಮ್ಮ ಮೆಚ್ಚಿನ ಶಾಸಕರು ಮಾಜಿ ಉಪಮುಖ್ಯಮಂತ್ರಿಗಳಾದ ಶ್ರೀ ಅಶ್ವಥ್ ನಾರಾಯಣ ಅವರಿಗೆ ಜನ್ಮದಿನದ ಶುಭಾಶಯಗಳು. ಆ ದೇವರು ಅವ್ರಿಗೆ ಇನ್ನೂ ಹೆಚ್ಚಿನ ಆರೋಗ್ಯ ಆಶಯ ಕೊಟ್ಟು ಮತ್ತು ಇನ್ನೂ ಹೆಚ್ಚಿನ ಅಧಿಕಾರ ಸಿಗ್ಲಿ ಅಂತ ಆ ದೇವ್ರನ್ನ ಬೇಡ್ಕೊತೀವಿ.
ಏನೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ ಸರ್ ಇವತ್ತು?
ಇವತ್ತಿನ ದಿವಸ ಅವ್ರ ಕಾರ್ಯ ಎಲ್ಲ ಕಡೆನೂ ಕೇಕ್ ಕಟ್ ಮಾಡ್ತಾ ಇದ್ದೀವಿ. ನೂರ ಬೆಳಗಿನ ಉಪಹಾರಗಳು ಇಟ್ಕೊಂಡಿದ್ದೀವಿ. ಜನ ಎಲ್ಲ ತುಂಬಾ ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ. ಜನದ ಸ್ಪಂದನೆ ನೋಡಿದ್ರೆ ನಮಗೂ ಖುಷಿ ಆಗ್ತದೆ. ಅದು ಜನಗಳು ಇನ್ನೂ ಅವ್ರ ಮೇಲೆ ಎಷ್ಟೊಂದು ಅಭಿಮಾನ ಇಟ್ಕೊಂಡಿದ್ದಾರೆ ಅನ್ನೋದೊಂದು ತುಂಬಾ ಸಂತೋಷ. ಸುಬ್ರಹ್ಮಣ್ಯ ನಗರ ಮತ್ತು ಗಾಯತ್ರಿ ನಗರ ಜನತೆಯ ಪರವಾಗಿ ನಮ್ಮ ನೆಚ್ಚಿನ ಶಾಸಕರಾದ ಅಶ್ವಥ್ ನಾರಾಯಣ ಅವರಿಗೆ ಜನತೆಯ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳು.